ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದ್ರೆ, ಮಾನ್ಯ ಪೊಲೀಸ್ ಆಯುಕ್ತರ ಮಾರ್ಗದರ್ಶನದಲ್ಲಿ ನಾವು 1000 ಹೆಲ್ಮೆಟ್ ಅನ್ನ ನಾವು ಸಂಗ್ರಹಣೆ ಮಾಡಿದ್ವಿ. ಮತ್ತೆ ಈ ಒಂದು 1000 ಹೆಲ್ಮೆಟ್ ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಕಡೆಯಿಂದ ನಮ್ಮ ಪೊಲೀಸ್ ಅವರಿಗೆ ಕೊಡಿಸ್ತೀವಿ. ಹೆಲ್ಮೆಟ್ ನಮ್ಮ ಕರ್ತವ್ಯಕ್ಕೆ ಬಹಳ ಅಮೂಲ್ಯವಾಗಿ ಇರುತ್ತದೆ. ಏನಕ್ಕೆ ಅಂತ ಹೇಳಿದ್ರೆ, ಬಂದೋಬಸ್ತ್ ಸಮಯದಲ್ಲಿ ಏನನ್ನ ಒಂದು ಘಟನೆ ಉಂಟಾದ್ರೆ ಹೆಲ್ಮೆಟ್ ಪಾತ್ರ ಅತಿ ಅಮೂಲ್ಯ. ಮತ್ತೆ ಬೈಕ್ ಓಡಿಸೋ ಸಮಯದಲ್ಲೂ ಪ್ರತಿಯೊಬ್ಬರು ಹೆಲ್ಮೆಟ್ ಅಳವಡಿಸ್ಬೇಕು ಅಂತ ಹೇಳಿ ನಮ್ಮ ವಿನಂತಿ ಇರುತ್ತೆ. ಅದಕ್ಕೆ ಆ ನಂತರ ನಾವೊಂದು ಅವೇರ್ನೆಸ್ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಸೊ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಪ್ಲೀಸ್ ಒಂದು 20 ಸ್ಟಾಫಿಗೆ ಮತ್ತೆ ನಮ್ಮ ಆಸಿಫ್ ಸರ್ ಮತ್ತೆ ಎಲ್ಲ ಡಿಗ್ನಿಟರೀಸ್ ಸ್ಟಾಫ್ ಗೆ ಹೆಲ್ಮೆಟ್ ವಿತರಣೆ ಮಾಡ್ಲಿಕ್ಕೆ ನಮ್ಮ ಕೋರಿಕೆ ಇರುತ್ತೆ. ಸ್ಟಾಫ್ ಒಬ್ಬೊಬ್ಬರಾಗಿ ಬನ್ನಿ, ಸಾಹೇಬ್ರ ಕಡೆಯಿಂದ ಹೆಲ್ಮೆಟ್.
ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ. ಜಗದೀಶ್ ಸರ್, ನೀವು ಬನ್ನಿ.
Belagavi city police.
Jagadish sir, sir ನೀವು ಬರ್ರಿ. ಸರ್, ಸ್ವಲ್ಪ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ. Sir, sir,
Sir.
sir, commissioner sir, ಈ ಕಡೆ ಕಮಿಷನರ್ ಸರ್, ಸ್ವಲ್ಪ ಹಿಂದೆ.
ಇದೇ ಸಮಯದಲ್ಲಿ ಇನ್ನೊಂದು ಖುಷಿ ವಿಷಯ ಏನಂತ ಹೇಳಿದ್ರೆ, ನಮ್ಮ ನಾರ್ತ್ MLA ಸಾಹೇಬರು ಬೆಳಗಾವಿ ಪೊಲೀಸಿಗೆ 25 lakh rupees MLA fund ಇಂದ ಸ್ಯಾಂಕ್ಷನ್ ಮಾಡಿದ್ದಾರೆ. ಸೊ ಅವರಿಗೆ ಅವರು ನಮ್ಮ ಪೊಲೀಸ್ ಇಲಾಖೆಗೆ ಗುಣಮಟ್ಟದ ಮತ್ತೆ ಒಳ್ಳೆ ಬೈಕ್ ನ ಕೊಡಿಸ್ಬೇಕು ಅಂತ ಹೇಳಿ ಬಹಳ ಆಸೆ ಇದೆ. ಸೊ ಆ ಒಂದು ನಿಟ್ಟಲ್ಲಿ ನಮ್ಗೆ ಬಹಳ ಸಂತೋಷಕಾರಿ ಒಂದು ವಿಷಯ, ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಇಂಡಿಪೆಂಡೆನ್ಸ್ ಡೇಗೆ.
ಮ್ಯಾಲಿನ ಪ್ಲಾಸ್ಟಿಕ್ ಕವರ್ ತೆಗಿ.
ಬೆಸ್ಟ್ ಆಯ್ತು ಸರ್.
ಈಗ
Sir DC sir.
ನನಗೆ ಒಂದು CP sir, ನನಗೆ ಒಂದು ಕೊಡಿ, ಇನ್ನೊಂದು ಕೊಡಿ, ಇನ್ನೊಂದು ಕೊಡಿ. ಇದು ಸರ್ಗೆ ಒಂದು, ಸರ್ಗೆ ಒಂದು.
ಸರ್ ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂದ್ ಸರಿ, ಸ್ವಲ್ಪ ಹಿಂದ್ ಸರಿ, ಹಿಂದ್ ಸರಿ ನೋಡೋಣ.
ಒಂದು ಹೆಲ್ಮೆಟ್.
ಸರಿ. ನಾನು ಒಂಚೂರು ಈ ಕಡೆ ನೋಡ್ರಿ, ಸ್ಮೈಲ್.
ಬೈಕ್ ರ್ಯಾಲಿದು ಮೆಸೇಜ್ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಯುವಕರು ಮತ್ತೆ ಯುವತಿಯರು ನೀವು ನೋಡ್ದಂಗೆ ಹೆಚ್ಚಾಗಿ ಆಕ್ಸಿಡೆಂಟ್ ಆದ್ರೆ ತಲೆಗೆ ಪೆಟ್ಟಾದ್ರೇನೆ ಬಹಳ ಒಂದು ನುಕ್ಸಾನ್ ಆಗುತ್ತೆ ಪ್ರತಿಯೊಂದು ಯುವಕರಿಗೂ ಅಥವಾ ಯುವತಿಗೂ. ಸೊ ನಮ್ದು ವಿನಂತಿ ಏನು ಅಂತ ಹೇಳಿದ್ರೆ, ಬೆಳಗಾವಿಲಿರೋರು ಎಲ್ಲರೂ ಹೆಲ್ಮೆಟ್ ಬಳಸಬೇಕು. ಇದು ನಮಗೂ ಸಹ ಉತ್ತಮ ಮತ್ತೆ ತಮ್ಮ ಕುಟುಂಬಕ್ಕೂ ಸಹ ಉತ್ತಮ. ಇದಾಗಿರೋದ್ರಿಂದ ನಮ್ಮೆಲ್ಲ ಹಿರಿಯರಿಂದ ನಾವು ತಿಳ್ಕೊಂಡ್ ಬಂದಿದ್ವಿ. ಸೊ ಈ ರೀತಿ ನಾವೆಲ್ಲರೂ ಪಾಲನೆ ಮಾಡೋಣ ಅಂತ ಹೇಳಿ ಇವತ್ತಿಂದ ಒಂದು ಪ್ರಾಮಿಸ್ ಮಾಡೋಣ. Thank you very much. ಮತ್ತೆ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಬೈಕ್ ರ್ಯಾಲಿನ ಫ್ಲಾಗ್ ಆಫ್ ಮಾಡ್ತಾರೆ. ತಾವುಗಳು ಸಹ ಬೈಕಲ್ಲಿ ಇದ್ರೆ ಹೆಲ್ಮೆಟ್ ಹಾಕೊಂಡು ಕಡ್ಡಾಯವಾಗಿ ನಮ್ ಜೊತೆ ಜಾಯಿನ್ ಆಗಿ. ನಮ್ ಹಿಂದೆ ಬಂದ್ಬಿಟ್ಟು
ನಮಗೂ ಒಂದೊಂದು ಹೆಲ್ಮೆಟ್ ಕೊಡ್ರಲ್ಲ ಮತ್ತ.
ಆಯ್ತು, ಹಾಕಿ.
ದಾರಿ ಬಿಡ್ತಾನೆ ಇವಾಗ.
ತೋರು ಇಲ್ಲೇ ತೋರು.